ಅತ್ತೆ ಮಾವಂದ್ರ ಕತ್ತಿ ಕೈದು ಆಸ್ತಿಯನ್ನು ಎತ್ತಿ ಹಾಕಿ ಈ ಊರಿನಲ್ಲಿ ನಾನೇ ಶ್ರೀಮಂತನೆಂದು ಮೆರೆಯುತ್ತಿದ್ದನಲ್ಲ ನನ್ನ ಮಾವ ಶ್ರೀಮಂತ ನಾರಾಯಣ್. ಹತ್ತು ವರ್ಷನೆಲ್ಲ ಹಾಕಿಕೊಂಡ್ರೆ ನನ್ನ ಸುತ್ತಿನ ಸಿಪಾಯಿ ನಾನಾಗಿ ಕಾಮದ ಮತ್ತಿನ ತನ್ನ ಬಾಳಿನ ಇಪ್ಪತ್ತು ಮರೆತಿರುವ ಹೇಗಾದ್ರೂ ಮಾಡಿ ನಿಧಾನವಾಗಿ ಮೊದಲು ನಿನ್ನ ಮನೆ ಪ್ರವೇಶ ಮಾಡಿ ತುಂಬ ಯೌವನದಲ್ಲಿ ಕಾಲಿಡುತ್ತಿರುವ ನಿನ್ನ ಮಗಳ ಪ್ರೇಮಿಯ ಕೈ ಹಿಡಿದು ನಿನ್ನನ್ನು ಯಮನ ಪಾಶಕ್ಕೆ ಗುರಿ ಮಾಡಿ ನಿನ್ನೆಲ್ಲ ಆಸ್ತಿ ಎತ್ತಿ ಹಾಕಿ ದಕ್ಕಿಸ್ಕೊಳ್ತಿದ್ರೆ My name is Nagendra ನಹಿ ಹೂ.
ನಾರಾಯಣ, ನಾನೇ ನಾರಾಯಣ. ಸತ್ಯವಂತರಿಗೆ ಮಾತ್ರ ಇವು ಸತ್ಯನಾರಾಯಣ, ಪುಂಡ ಪುಡಾರಿಗಳಿಗೆ ಪುಂಡ ನಾರಾಯಣ.
ನಮಸ್ಕಾರ ಶ್ರೀಮಂತರಿಗೆ.
ನಮಸ್ಕಾರ ಬಾ ಶಿವಪ್ಪ, ಮತ್ತೇನು ವಿಶೇಷ ಸಮಾಚಾರ?
ಏನಿಲ್ಲ ಶ್ರೀಮಂತರೇ, ತಮ್ಮಿಂದ ಒಂದು ದೊಡ್ಡ ಉಪಕಾರವಾಗಬೇಕಾಗಿದೆ. ಯಾಕೆಂದ್ರೆ ಈ ಬಡವನ ಮಾತನ್ನು ಮನ್ನಿಸಿದರೆ ಈ ಬಡವನ ಬಾಳು ಬಂಗಾರವಾಗುವುದರಲ್ಲಿ ಸಂದೇಹವಿಲ್ಲ ಶ್ರೀಕರೇ, ಸಂದೇಹವಿಲ್ಲ.
ಅದ್ಯಾವುದು ನಿನಗೆ ಬಂದಿರುವುದು, ಅದೆಂತ ತ್ರಾಸು ಸ್ಪಷ್ಟವಾಗಿ ಹೇಳು.
ಏನಿಲ್ಲ ಶ್ರೀಮಂತರೇ, ನೀವು ಕೊಟ್ಟ ಹಣದಿಂದಲೇ ಶಾಲೆ ಕಲಿತು ದೊಡ್ಡವನಾದ ಈ ನನ್ನ ಮಗ ಕುಬೇರನಿಗೆ ತಮ್ಮ ಫ್ಯಾಕ್ಟರಿಯಲ್ಲಿ ಒಂದು ನೌಕರಿ ಅವಕಾಶ ಮಾಡಿಕೊಡ್ಬೇಕಂತ ನಿಮಗೆ ಕೈ ಮುಗಿತೀನಿ ಸೌಕರ್ಯ.
ಶಿವಪ್ಪ, ನನ್ನ ಫ್ಯಾಕ್ಟರಿಯಲ್ಲಿ ಕೆಲಸ ಕಡಿಮೆ ಆದ್ದರಿಂದ ಇದ್ದ ಆಳುಗಳನ್ನೇ ತೆಗೆಯುವ ಯೋಚನೆಯಲ್ಲಿದ್ದೇನೆ. ಅಂಥದ್ರಲ್ಲಿ ನಿನ್ನ ಮಗನಿಗೆ ಹೇಗಪ್ಪ ಉದ್ಯೋಗ ದೊರಕಿಸಿಕೊಡಲಿ?
ಆ ಮಾತು ನಾಡಬೇಡಿ ಧನಿಕರೇ. ದಡ್ಡವರಾದ ತಾವು ದೊಡ್ಡ ಮನಸ್ಸನ್ನು ಮಾಡಿ ತಮ್ಮ ಮಗ ನಿಂತಿರುವ ಈ ನನ್ನ ಮಗ ಕುಬೇರನಿಗೆ ತಮ್ಮ ಫ್ಯಾಕ್ಟರಿಯಲ್ಲಿ ನೌಕರಿ ಕೊಡಬೇಕಂತ ನಿಮಗೆ ಕೈ ಮುಗ್ತೀನಿ. ಯಾಕೆ ಅಂದರೆ ತಮ್ಮ ಆಶ್ರಯದಲ್ಲಿ ದೊಡ್ಡ ವಿದ್ಯೆಯನ್ನು ಪಡೆದುಕೊಂಡ ನಾನೇ. ಅದಕ್ಕಾಗಿ ತಮ್ಮನ್ನು ನಂಬಿದ ನಾನು ನನ್ನ ಉಸಿರುವರೆಗೂ ನಿಮ್ಮ ಉಪಕಾರವನ್ನು ಮರೆಯುವುದಿಲ್ಲ ಸೌಕರ್ಯ, ನಾನು ಮರೆಯುವುದಿಲ್ಲ.
ಕುಬೇರ, ನನ್ನ ಫ್ಯಾಕ್ಟರಿ ಎಲ್ಲ ಜವಾಬ್ದಾರಿ ನಡೆಸಿಕೊಂಡು ಹೋಗುವ ಧೈರ್ಯ ನಿನಗಿದೆ ತಾನೆ?
ಏನ್ ಸಾವ್ಕಾರ ನಿಮ್ಮ ಮಾತು? ನಿಮ್ಮ ಮಾತು ಕೇಳ್ತಾ ಇದ್ರೆ ನಮ್ಮಪ್ಪ ನನಗೆ ಆಗಾಗ ಒಂದು ಮಾತು ಹೇಳ್ತಾ ಇರ್ತಾನೆ, ನೋಡಪ್ಪ, ನಡತೆಯಲ್ಲಿ ರಾಮನಂತೆ ಇರಬೇಕು, ನ್ಯಾಯದಲ್ಲಿ ಕೃಷ್ಣನಂತೆಯೇ ಇರಬೇಕು, ನಿಷ್ಠೆಯಲ್ಲಿ ಯಮನಂತೆ ಇರಬೇಕು, ಶಿಕ್ಷೆಯಲ್ಲಿ ಶನಿಯಂತೆ ಇರಬೇಕು, ಭಕ್ ಭಕ್ತಿಯಲ್ಲಿ ಹನುಮನಂತೆ ಇರಬೇಕು, ಪ್ರೀತಿಯಲ್ಲಿ ಶಿವನಂತೆ ಇರಬೇಕು, ಪ್ರೇಮದಲ್ಲಿ ರಾಧೆಯಂತೆ ಇರಬೇಕು. ಅಂದ ಹಾಗೆ ಸಾವುಕಾರ ನಿಮ್ಮ ಮಾತು ಕೇಳ್ತಾ ಇದ್ದ ನನಗೆ ನಗು ಬರ್ತಾ ಇದೆ. ಅಂದ ಹಾಗೆ ಅರಿಯದ ಹುಡುಗನ ಮುಂದೆ ಕರ್ಪೂರದ ಗೊಂಬೆಯನ್ನು ತೋರಿಸಿ ಇವಳು ನಿಮ್ಮಮ್ಮ ಮೊಲೆಯ ಹಾಲನ್ನು ಕುಡಿ ಅಂತ ತೋರಿಸಿದಂತಾಯ್ತು ನಿಮ್ಮ ಮಾತು. ಸಾವುಕಾರೇ, ನಿಮ್ಮಂಥ ಫ್ಯಾಕ್ಟ್ರಿಗಳ ಬಗ್ಗೆ ನನ್ನ ವಿದ್ಯಾಭ್ಯಾಸ ಮುಗಿದಿದೆ ಅಂದಾಗ ಮುಂದೆ ಹೋದಂತೆಲ್ಲ ನಿಮಗೇ ತಿಳಿಯುತ್ತದೆ.
ಶಬ್ಬಾಷ್ ಕುಬೇರ, ಶಬ್ಬಾಷ್, ಮೆಚ್ಚಿದೆ ನಿನ್ನ ಮಾತಿಗೆ. ಶಿವಪ್ಪ, ನನ್ನ ಮಗನಿಗೆ ಅಷ್ಟೊಂದು ಹಣ ಖರ್ಚು ಮಾಡಿದ್ರು ಅವನಿಂದ ಏನು ಪ್ರತಿಫಲ ದೊರೆಯಲಿಲ್ಲ. ನೀನು ಒಳ್ಳೆಯ ಮಗನನ್ನೇ ಹೆತ್ತಿರುವೆ. ಇವನ ಮಾತಿನಲ್ಲಿ ತಿಳಿದುಕೊಂಡೇ ಇವನೊಬ್ಬ ಒಳ್ಳೆಯ ಕೆಲಸಗಾರನೆಂದು. ಆಯಿತು, ನಾಳೆ ಒಂಬತ್ತು ಗಂಟೆಗೆ ಇವನನ್ನು ದುಡಿ ಕಳಿಸಿ ಕೊಟ್ಟು ಬಿಡು.
ಶ್ರೀಮಂತ್ರೆ, ನಿಮ್ಮ ಈ ಗೆಳೆತನ ನೋಡ್ತಾ ಇದ್ರೆ ನನಗೆ ಕೃಷ್ಣ ಮತ್ತು ಸುಧಾಮರ ಗೆಳೆತನ ನೆನಪಿಗೆ ಬರ್ತಾ ಇದೆ. ಅಂದ ಹಾಗೆ ಈ ಗೆಳೆತನ ಬಗ್ಗೆ ಒಂದೆರಡು ಮಾತಾಡ್ಬೇಕು ಅನಿಸ್ತಾ ಇದೆ. ಮನುಷ್ಯನ ಜೀವನದಲ್ಲಿ ಬರುವ ಜನನ, ಸಂಬಂಧ, ಮದುವೆ, ಸಂಸಾರ, ಹೆಂಡತಿ, ಮಕ್ಕಳು, ಗಳಿಕೆ, ಕೊನೆಗೆ ಮರಣ ಎಂಬ ಮೂರಕ್ಷರಗಳ ನಡುವೆ ಬಂದು ಪ್ರಮುಖ ಪಾತ್ರ ವಹಿಸುವುದು ಗೆಳೆಯ ಎಂಬ ಮೂರಕ್ಷರ. ಒಂದೇ ಗರ್ಭ ಹಂಚಿಕೊಂಡು ಹುಟ್ಟದಿದ್ದರೂ ಸ್ನೇಹವೆಂಬ ಸಂಬಂಧದಲ್ಲಿ ಏನೋ ಒಂದು ಸುಖ. ಸ್ನೇಹಕ್ಕೆ ಜಾತಿ, ಮತ, ಕುಲ, ಧರ್ಮ, ಹೆಣ್ಣು, ಗಂಡು, ವಯಸ್ಸು ಅಂತ ಯಾವುದೂ ಇರುವುದಿಲ್ಲ. ಸ್ನೇಹಕ್ಕೆ ಒಂದೇ ಕುಲ. ಪ್ರತಿಯೊಬ್ಬ ವ್ಯಕ್ತಿಗೆ ಒಬ್ಬ ಗೆಳೆಯ ಇದ್ದೇ ಇರುತ್ತಾನೆ. ಗೆಳೆಯನಿಲ್ಲದವನ ಜೀವನ ನಾದವಿಲ್ಲದ ಗಾಯನ ಅಂತಾರೆ. ಯಾವ ವ್ಯಕ್ತಿಯ ಮನಸ್ಸಿಗೆ ನೋವಾದಾಗ ತನ್ನ ತಾಯಿಯ ತೊಡೆಯ ಮೇಲೆ ತಲೆಯಿಟ್ಟು ಕಣ್ಣೀರಿಟ್ಟಾಗ ಬಿಟ್ಟರೆ ಸ್ನೇಹದ ಕಡಲೆಂಬ ಒಡಲೊಳಗೆ ತನ್ನ ನೋವನ್ನ ತೋಡಿಕೊಂಡಾಗ ಅಂತ ಗೆಳೆಯನಿಗೆ ಎರಡನೆಯ ತಾಯಿನೇ ಅಂತ ಕರೆದರು ಏನು ತಪ್ಪಾಗಲ್ಲ. ಗೆಳೆತನದಲ್ಲಿ ಜಗಳ, ಮುನಿಸು ಇವೆಲ್ಲ ಸಹಜನೇ. ಆದರೆ ಎರಡು ಹೃದಯಗಳ ಬಸುಗೆಯಾದ ಸಂಬಂಧ ಮತ್ತೆ ಒಂದಾಗಲೇಬೇಕು. ನಗುವಾಗ ನನ್ನವರು, ಅಳುವಾಗ ಅವರ್ಯಾರನ್ನುವ ಈ ಕಾಲದಲ್ಲಿ ಸ್ನೇಹ ಹಂಗಲ್ಲ. ಕಷ್ಟನೋ ಸುಖನೋ ಲಾಭನೋ ನಷ್ಟನೋ ಯೋಚಿಸದೆ ಜೊತೆಯಾಗಿರುವವನೇ ಗೆಳೆಯ. ಹಂಗಂತ ಯಾರನ್ನೋ ಗೆಳೆತನ ಮಾಡ್ಕೋಕ್ ಹೋಗ್ಬೇಡಿ, ಗುಣ ನೋಡಿ ಗೆಳೆತನವ ಮಾಡುವಂತಾರೆ. ಅಂದ ಹಾಗೆ ತಮಗೆಲ್ಲ ಆ ದೇವರು ಅಂತ ಗುಣವಂತ ಗೆಳೆಯನ ಕೊಡ್ಲಿ ಅಂತ ನಾ ದೇವರಲ್ಲಿ ಪ್ರೇರಿಸ್ತಾ ಪ್ರಾರ್ಥಿಸ್ತಾ ಇದ್ದೀನಿ. ಅಂದ ಹಾಗೆ ನನಗೂ ಕೂಡ ಒಬ್ಬ ಉತ್ತಮ ಗೆಳೆಯನ ಕೊಟ್ಟಿದ್ದಾನೆ. ನನಗೂ ಉತ್ತಮ ಗೆಳೆಯರೇ ಸಿಕ್ಕಿದ್ದಾರೆ. ನನಗೊಂದು ಗೆಳೆಯರ ಬಳಗ ಇದೆ. ಸಾವುಕಾರ್ರೆ, ನಾವಿನ್ನು ಹೋಗಿ ಬರುತ್ತೇವೆ.
ಸಾವುಕಾರ್ರೆ, ನಾವಿನ್ನು ಹೋಗಿ ಬರ್ತೇವೆ. ನಿಮ್ಮ ಉಪಕಾರವನ್ನು ನಾನು ಎಂದಿಗೂ ಮರೆಯುವುದಿಲ್ಲ ಸಾವುಕಾರ್ರೆ, ನಾನು ಮರೆಯುವುದಿಲ್ಲ. ನಾವಿನ್ನು ಹೋಗಿ ಬರ್ತೇವೆ.
ಹೊತ್ತಿಗೆ ತುತ್ತ ಅನ್ನವಿಲ್ಲದಿದ್ದರೂ ಕೂಡ ವಿದ್ಯೆಯನ್ನು ಪೂರ್ಣಗೊಳಿಸಿದನೇ ಈ ಬಡವನ ಮಗ. ಎಷ್ಟೊಂದು ಉದಾರ ಗುಣದವನಲ್ಲ.
ಅಪ್ಪ, ಅಪ್ಪ.
ಓ ಪ್ರಕಾಶ್, ಈಗ ಬಂದೇನಪ್ಪ ಮಗನೇ?
ಹೌದಪ್ಪ, ನಿಮ್ಮ ಆಶೀರ್ವಾದ ಬಲದಿಂದ ಈ ಸಲ ನಾನು ಡಿಗ್ರಿಯಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ದೀನಪ್ಪ.
ಹೌದೇನೋ ಮಗನೇ, ಅಷ್ಟೊಂದು ಹಣ ಖರ್ಚಾದರೂ ಪರವಾಗಿಲ್ಲ, ಈಗ ನನ್ನ ಮನಸ್ಸಿಗೆ ಆನಂದವಾಯಿತು. ಪ್ರೇಮ ಮಗಳೇ, ಪ್ರೇಮ ಬಾರಮ್ಮ ಇಲ್ಲಿ.
ಅಪ್ಪ,
ನಿಮ್ಮಣ್ಣ ಈ ಸಲ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದಾನಮ್ಮ.
ತುಂಬಾ ಸಂತೋಷ ಉಂಟು ಮಾಡಿದೆಯಪ್ಪ. ಅಣ್ಣ, ಈ ನಿನ್ ಮಾತನ್ನು ಕೇಳಿ ನನಗೆ ತುಂಬಾನೇ ಸಂತೋಷ ಉಂಟಾಯ್ತು. ಅಪ್ಪ, ನಮ್ಗೆ ಬೇಕಾದಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಆದ್ರೆ ಅಣ್ಣನನ್ನ ದೊಡ್ಡ ಆಫೀಸರ್ನನ್ನಾಗಿ ಮಾಡ್ಲೇಬೇಕು.
ಪ್ರೇಮ, ಇನ್ನೊಬ್ಬರ ಕೈ ತಲೆ ಕೆಲಸ ಮಾಡೋದಕ್ಕಲ್ಲಮ್ಮ ಅವನು ಓದಿಸಿದ್ದು. ಅವನು ಇಪ್ಪತ್ತು ನಾಲ್ಕು ಹಳ್ಳಿಯ ಒಡೆಯನ ಮಗನಾಗಿದ್ದಾನೆ. ಅದು ಅಲ್ಲದೆ ದೊಡ್ಡ ಸಿಮೆಂಟ್ ಫ್ಯಾಕ್ಟರಿಯ ಮಾಲೀಕನವನು. ಅವನೇ ಸಾವಿರಾರು ಆಳುಗಳನ್ನು ಅವನ ಕೈ ತಲೆ ಕೆಲಸ ಮಾಡಿಸ್ಕೊಂಡು ಹೋದ್ರಾಯ್ತು. ಏನಂತೆ ಮಗು?
ನಿಮ್ಮ ಒಪ್ಪಿಗೆ ಇದ್ದಂತೆ ಆಗಲಿ ಅಪ್ಪ.
ಹೇಗೋ ಹೇಗೋ ಎಲ್ಲ ಜವಾಬ್ದಾರಿಯನ್ನು ಕೆಲಸ ಮಾಡೋ ಹುಡುಗ ಸಿಕ್ಕಿದ್ದಾನೆ. ಇನ್ನು ಫ್ಯಾಕ್ಟರಿ ಬಗ್ಗೆ ಚಿಂತಿಸುವ ಕಾರಣ ಇಲ್ಲ.
ಅಪ್ಪ, ನನ್ನ ಅಣ್ಣನಿಗಿಂತ ಮಿಗಿಲಾದ ಬುದ್ಧಿವಂತರು ಯಾರಿದ್ದಾರೆ?
ಬಡ ಮಗಳೇ, ಬಡತನ ದೌಡಿಯಲ್ಲಿ ಸಿಲುಕಿ ಬೆಂದು ಬೆಂಡಾದರು ಗಂಡಾಗಿ ಊದು ಮುಗಿಸಿದಾನೆ ಆ ಬಾಲಕ. ಏನನು ನಡಿ ನುಡಿ ಏನೆಂದು ವರ್ಣಿಸಲಿ ಅವನ ಚರಿತ್ರೆಯನ್ನು. ಕ್ಲಾಸಿನಲ್ಲಿ ಗುರುಗಳಿಗೆ ಎದುರು ಪ್ರಶ್ನೆ ಹಾಕಿಸಿ ಉತ್ತರಿಸಿದಂತೆ ಆ ಬಾಲಕ. ಕಲೆಯಲ್ಲಿ ಫಸ್ಟ್, ಆಟ ಪಾಠಗಳಲ್ಲಿ ಫಸ್ಟ್. ಅಂಥವನು ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿದರೆ ಅವನಿಂದಲೇ ನಮ್ಮ ಕಷ್ಟದ ಜವಾಬ್ದಾರಿ ಕಡಿಮೆ ಆಗೋದ್ರಲ್ಲಿ ಸಂದೇಹ ಇಲ್ಲ.
ಇದೇನಣ್ಣ? ಅಪ್ಪ, ನನ್ನ ಅಣ್ಣನಿಗೆ ನೀವು ನಕಲೆ ಮಾಡ್ತಾ ಇದ್ರೆ ಏನು? ನನ್ನ ಎದುರಿಗೆ ನನ್ನ ಅಣ್ಣನಿಗೆ ಅಸಹ್ಯ ಮಾಡ್ದಂತಾಗ್ತಾ ಇದೆ. ಅಲ್ಲಪ್ಪ, ನನ್ನ ಅಣ್ಣ ನೋಡಿದ್ರೆ ಇಡೀ ಕಾಲೇಜ್ಗೆ ಫಸ್ಟ್ ರ್ಯಾಂಕ್ ನಲ್ಲಿ ಪಾಸ್ ಆಗಿದ್ದಾನೆ ಅಂತ ಹೇಳ್ತಾ ಇದ್ದೀರಾ. ಅದು ಅಲ್ಲದೆ ಈ ನಿಮ್ಮ ಮನೆತನಕ್ಕೆ ಗೌರವ ತರುವ ಕೆಲಸವನ್ನ ನನ್ನ ಅಣ್ಣ ಮಾಡಿದ್ದಾನೆ. ಅಂತದ್ರಲ್ಲಿ ನನ್ನ ಅಣ್ಣನಿಗೆ ಎದೆ ತಟ್ಟು ನಿಲ್ಲುವಂತ ಅವನ್ಯಾರನ್ನ?
ಅವನು ಬೇರೆ ಯಾರಲ್ಲಮ್ಮ, ಇದೇ ಊರಿನ ಬಡ ರೈತ ಶಿವಪ್ಪನ ಮಗ ಕುಬೇರ.
ಅಪ್ಪ, ಎತ್ತದಿರು ನನ್ನ ಮುಂದೆ ಆ ಬಡ ಕತ್ತೆಯ ಹೆಸರಲ್ಲೂ
ಯಾಕಪ್ಪ ಅಂತ ಕೆಲಸ ಅವನೇನು ಮಾಡಿದ್ದಾನೆ?
ಮಾಡಬಾರದನ್ನು ಮಾಡಿ ಮೂಡಿ ಹಾಕಿ ಕಾಡಲಕ್ಕೆ ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆ ಬಂದು ಬಿದ್ದಿದ್ದನಪ್ಪ ಆ ಕುಬೇರ. ಅವನು ಮಹಾ ದುಷ್ಟ, ನೀಚ, ಕ್ರೂರ, ಮೇಲಾಗಿ ನನ್ನ ವೈರಿ.
ಪ್ರಕಾಶ್, ಯೌವನದ ಆಸ್ತಿಯಲ್ಲಿ ಸಿಕ್ಕಂತೆ ಮಾತನಾಡಿ ಒಬ್ಬ ಬಡ ವಿದ್ಯಾರ್ಥಿ ಕುಂದು ತರೋದು ಒಳ್ಳೇದಲ್ಲ.
ಇಲ್ಲಪ್ಪ, ಅವನು ಮಾಡಿದ ಅತಿಕ್ರಮದ ಶೇಡು ನನ್ನ ಮೈಯಲ್ಲಿ ಉಕ್ಕುತ್ತಿದೆ. ನನ್ನ ಮರ್ಯಾದೆ ಮಣ್ಣು ಪಾಲಾಗಿಸಿದ್ದಾನೆ ಆ ಚಾಂಡಾಲ. ನಾನು ಮೊದಲಿನ ವರ್ಷ ಡಿಗ್ರಿ ಫೇಲ್ ಆಗಲಿಕ್ಕೆ ಆ ಕುಬೇರನೇ ಕಾರಣ.
ಪ್ರಕಾಶ್, ನಿನ್ನ ರಿಸಲ್ಟ್ಗೆ ಅವನೇ ಕಾರಣ. ಸುಮ್ಮನೆ ವಿಚಾರಿಸಿ ವಿಷ ತಗೊಂಡು ಕುದಿಯುತ್ತಿರೋ ರಕ್ತಕ್ಕೆ ಕೊಳ್ಳಿಟ್ಟುಕೊಳ್ಳಬೇಡ. ನೀನೇನು ಹೇಳಿದರು ಈ ರೀತಿ ಮಾಡಲು ಎಂದಿಗೂ ಸಾಧ್ಯ ಇಲ್ಲ.
ಅಪ್ಪ, ನೀನು ಆ ಕುಬೇರನ ನಂಬಿದ್ದೆ, ಆದರೆ ನಾನು ನಿನ್ನ ಫ್ಯಾಕ್ಟರಿಯಲ್ಲಿ ಅವನು ಕಾಲಿಡಲು ಬಿಡುವುದಿಲ್ಲ.
ಅಣ್ಣ, ಯಾಕಣ್ಣ ನಿನಗೆ ಇಷ್ಟೊಂದು ಹಠ? ಅಪ್ಪ ಹೇಳುವ ಮಾತನ್ನ ಸ್ವಲ್ಪ ಕೇಳು.
ನೀನು ಸುಮ್ಮನಿರಮ್ಮ, ಅವನ ವಿಷಯ ನಿನಗೆ ಗೊತ್ತಿಲ್ಲ, ನನಗೆ ಚೆನ್ನಾಗಿ ಗೊತ್ತು.
ಪ್ರಕಾಶ್, ತಂದೆ ಹೇಳೋ ಮಾತನ್ನು ಕೇಳೋದು ಮಗನ ಕರ್ತವ್ಯ. ಲೇ ಗೋವಿಂದ, ಕರೆದುಕೊಂಡು ಹೋಗು ಒಳಗಡೆ.
ಯಪ್ಪ ದನಿಯರ, ಒಳಗೆ ನಡ್ರಿ. ನಿಮ್ಮ ಗದ್ಲಕ್ಕೆ ಹೆದ್ರಿ ನನ್ನ ಲೆಕ್ಕ ಬಾಕಿ ಎಲ್ಲ ತಪ್ಪಿ ಹೋಗ್ಯಾವ್ರಿ.
ಲೇ ಗೋವಿಂದ, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟೇ ಮಾಡು, ಹೋಗೋ ಏಕಿ.
ಲೇ ಅಪ್ಪ, ನಾನು ಅವಿವೇಕಲ್ಲೋ ಅವಿವೇಕ ಅಲ್ಲ, ಗೊಗರಿ ಗೋವಿಂದ ಅಂತಾರೆ, ಗೊಗರಿ ಗೋವಿಂದ.
ಅಪ್ಪ, ನೀವು ಆ ಕುಬೇರನನ್ನು ನಂಬಿ ನಿಮ್ಮ ಫ್ಯಾಕ್ಟರಿಯನ್ನು ನಡೆಸುತ್ತಿದ್ದೀರಲ್ಲ, ಅದು ಹೇಗೆ ನಡೆಯುತ್ತೋ ಸಮಯ ಅನುಸಾರವಾಗಿ ನಾನು ನೋಡ್ತೇನೆ. ಬಾ ತಂಗಿ, ಒಳಗಡೆ ಹೋಗೋಣ.
ಏನು ಹುಚ್ಚು ಮಗ ಹುಟ್ಟಿದನಪ್ಪ ನನ್ನ ಹೊಟ್ಟೆಲಿ. ಮೆಡುಕುವ ಬಡವರ ಪಾಡನ್ನು ನೋಡವರಲ್ಲ ಇಂಥ ಗೋಧಿಗರು. ಗೋವಿಂದ್, ನೀನೀಗ ಪ್ಯಾಟೆ ಕಡೆ ಹೋಗಿ ಬಾ.
ನಾನು ಅದೇ ವಿಚಾರದಾಗಿದ್ದೇನೆ ಅಪ್ಪ, ನಾನು ಅದೇ ವಿಚಾರದಾಗಿದ್ದೀನಿ.
ನಮಸ್ಕಾರ ಮಾಮಾಜಿ.
ಓ ನಮಸ್ಕಾರ, ಬಾ ನಾಗೇಂದ್ರ. ಹೇಗೆ ನಡೀತಾ ಇದೆ ನಿನ್ನ ವಕೀಲ ಕೆಲಸ?
ಮಾಮಾಜಿ, ಮೊದಲನೇ ತಂದೆ ತಾಯಿಗಳನ್ನು ಕಳೆದುಕೊಂಡ ತಬ್ಬಲಿ ಸರ್ಕಾರ ನೌಕರನಾಗಿ ಕೆಲಸ ಮಾಡಬೇಕೆಂದ್ರೆ ಕುಯ್ಕೆ ರಾಜಕಾರಣಿಗಳ ಕೈವಾಡಕ್ಕೆ ಬಲಿಯಾಗಿ ನನಗಿದ್ದ ನೌಕರಿಯೂ ಹೋಯಿತು. ದಯಾವಂತರಾದ ತಾವು ಇಲ್ಲಿ ನನಗೆ ಆಶ್ರಯ ಕೊಡ್ತೀರೆಂದು ನಂಬಿ ನಿಮ್ಮ ಮನೆಗೆ ಬರಬೇಕಾಯಿತು.
ಏನು ತಪ್ಪಾಗಲಿ ನಾಗೇಂದ್ರ, ಅದರ ಬಗ್ಗೆ ಚಿಂತಿಸುವ ಕಾರಣ ಇಲ್ಲ. ದೇವರು ನನಗೇನೂ ಕಡಿಮೆ ಮಾಡಿಲ್ಲ. ಇಂದಿನಿಂದ ಪ್ರಕಾಶನ ಜೊತೆ ಫ್ಯಾಕ್ಟ್ರಿ ನೋಡಿಕೊಂಡು ಹೋಗಿಬಿಡು. ತಂಗಿ ಮಗ ತಂಗಿ ಮಗನಾದ ನಿನಗೆ ಕಷ್ಟ ಬಂದರೆ ನಮಗೂ ಬಂದ ಹಾಗೆ. ಬಾ ಕುಳಿತುಕೋ. ಮಗಳೇ ಪ್ರೇಮ, ನಿಮ್ಮ ಮಾವ ನಾಗೇಂದ್ರ ಬಂದೇನೆ, ಸ್ವಲ್ಪ ಕಾಫಿ ತೆಗೆದುಕೊಂಡು ಬರಮ್ಮ.
ತೆಗೆದುಕೊಳ್ಳಿ.
ಅಂತೂ ನಾ ಹೆಣೆಯುತ್ತಿರೋ ಕಪಟ ನಾಟಕ ಪೂರ್ಣಗೊಳ್ಳಬೇಕಾದ್ರೆ ಇವನಂತ ಹೇಳ್ತೀಯಲ್ಲ ನನ್ನ ಆಸ್ತಿಯ ಸೀಡು. ಅಂತೂ ನಾ ಬಯಸಿದಂತೆ ಈ ಹಕ್ಕಿನ ನನ್ನದಾಗಿಸಿಕೊಂಡು ಕೈಮುಲ ಕಾಮದಾಟವನ್ನು ನೋಡಿ ನಕ್ಕು ನಡೆದಾಡಲಿ ನನ್ನ ಡ್ಯಾಡಿ. ಇಂದಿನಿಂದಲೇ ಪ್ರಾರಂಭಿಸುವೆ ನನ್ನ ಸಾಹಸಕ್ಕೆ ಜೋಗುಳವ ಹಾಡಿ. ಹಾ ಮಾಮಾಜಿ, ಪ್ರಕಾಶಿನಲ್ಲಿ ಕಾಣ್ತಾ ಇಲ್ವಲ್ಲ?
ಬಾ ನಾಗೇಂದ್ರ, ಅವನು ಒಳಗಡೆ ಇದ್ದಾನೆ, ಸ್ವಲ್ಪ ಮಾತನಾಡಿ ವಿಶ್ರಾಂತಿ ತೆಗೆಯುವಂತೆ ಬಾ.
ಓಕೆ.
ಬಾಜು ಮನ್ಯಾಗ ಭಾರಿ ಐತಿ.